BengaluruDakshina ಜಿಲ್ಲೆ ಚನ್ನಪಟ್ಟಣ ನಗರದ ಸಾರ್ವಜನಿಕ ಆಸ್ಪತ್ರೆಯ ಆವರಣದಲ್ಲಿ ಸಾರ್ವಜನಿಕ ಆಸ್ಪತ್ರೆ ಆಟೋ ಚಾಲಕರ ಸಂಘ ಹಾಗೂ ಸಾರ್ವಜನಿಕ ಆಸ್ಪತ್ರೆ ಸಿಬ್ಬಂದಿ ಸಹಯೋಗದಲ್ಲಿ ಅರ್ಥಗರ್ಭಿತ ಕನ್ನಡ ರಾಜ್ಯೋತ್ಸವ ಹಾಗೂ ಸನ್ಮಾನ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಕನ್ನಡ ಧ್ವಜಾರೋಹಣವನ್ನು ನೆರವೇರಿಸಿ ಮಾತನಾಡಿದ ಕ್ಷಕಿರಣ ತಜ್ಞ ಡಾಕ್ಟರ್ ಜಗದೀಶ್, ನಾಡು ನುಡಿ ಜಲ ಧರ್ಮದ ಬಗ್ಗೆ ನೋವಾದಾಗ ಮೊದಲು ಓಟದ ಕಿಚ್ಚು ಹಚ್ಚುವುದು ನಮ್ಮ ಕರುನಾಡಿನ ಆಟೋ ಚಾಲಕರಿಗೆ ಎನ್ನುವುದು ಹೆಮ್ಮೆಯ ವಿಚಾರ ಎಂದರು. ಈ ಸಂದರ್ಭದಲ್ಲಿ ಸಾರ್ವಜನಿಕ ಆಸ್ಪತ್ರೆಯ ಆರೋಗ್ಯಾಧಿಕಾರಿ ರಘುರಾಮಯ್ಯ, ಶಸ್ತ್ರಚಿಕಿತ್ಸಕ ಡಾಕ್ಟರ್ ಮಹೇಂದ್ರ ಕುಮಾರ್, ಅನಾಥ ಶವಗಳ ಬಂಧುಗಳಾದ ಅರುಣ್ ಕಬೀರ, ಮೆಡಿಕಲ್ ಅರುಣ್ ರವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಸಮಾರಂಭದಲ್ಲಿ ವಿಶೇಷವಾಗಿ ನೂರಾರು ಮಂದಿಗೆ ಅನ್ನ ಸಂತರ್ಪಣೆಯನ್ನು ಆಯೋಜಿಸಿದ್ದರು. ಆಟೋಗಳಿಗೆ ಕನ್ನಡದ ಧ್ವಜವನ್ನು ಕಟ್ಟಿಕೊಂಡು ನಗರದ ವಿವಿಧ ರಸ್ತೆಗಳಲ್ಲಿ ಶಿಸ್ತುಬದ್ಧ ಜಾಥಾ ನಡೆಸಿದರು. ಈ ಸಂದರ್ಭದಲ್ಲಿ ಸೈಯದ್ ನಾದಿರ್ ಶಾ, ಸೈಯದ್ ಸಾಲ್ ಮೆಹದಿ, ಬಾಬು ಮುಬಾರಕ್, ಕದೀರ್, ಬಾಬುಬಾಯಿ, ಲೋಹಿತ್, ಅಮರೇಶ್ ಹಾಗೂ ಹಲವಾರು ಮಂದಿ ಹಾಜರಿದ್ದರು.